ನೋಡ, ಒಂದು ಗುಂಡೆ ಎತ್ತುವಾತ ಹೆಂಗ ಎತ್ತಿಕೋತ ಬರತ್ತಾಳ ಅದು ಸಾಯರ್ಗತೆ.
ಹೌದ, ನೀನ ನೀರ್ ತರ್ತಿ ಬೋರಪ್ಪನ ಬಾವಿಗೆ ಹೋಗಿ ತರಾಕಿನ ಮಟ್ಟಾಕಿನ ಮತ್ತ ನೀರು ಎತ್ತು ಆತಂತ.
ಹ್ಮ್ ಅಲ್ಲಿ ಗಲ್ ಗಲ್ ಎದಕ್ ಬಾಯ್ ಮಾಡ್ಕೋತ ನಿಂತೀರಿ?
ನಾನ ಒಬ್ಬಾಕೆ ಮಾಡಕತ್ತೀನಿ.
ಆಕಿ ಜೋಡಿ ನೀನು ಅದ ಆಕ್ಯಾನ?
ಅಕ್ಕಿನ ಬಯಕತ್ತ ನಿಮ್ಮವ್ವ ನನಗ ಬರ್ತೀಯಲ್ ನೀ ಮಾತ್ ಮತ್ತಿಗೆಮ್ಮೆ.
ಅವ ತಲೆ ಹಾಕು, ನಿನ್ ದಗದ ಮಾಡ್ಕೋಕ್ ಬರ್ತೈತಿಲ್ಲ ನೀ.
ನನಗ್ ದಗ್ದ ಮಾಡ್ಕೋಕ್ ಬರ್ತೈತ್ ತಗೋ, ದಗ್ದ ಮಾಡ್ ಮಾಡ ಸಾಯ್ತನ ಒಂದಿನ ನೋಡಂಕ್ಯ.
ಇನ್ನೆಲ್ಲ ಸಾಯೋದಾಯ್ತು.
ಈಗ ಸಾಯ್ ಹೊಡಿ ನನ್ನ. ನಿಮ್ಮವ್ವ ನಿಮ್ ತಂಗಿನ ಸಾಯ್ ಹೊಡಿತಾರ, ನೀನು ಸಾಯ್ ಹೊಡಿಯ.
ಸಾಯ ಹೊಡಿದಾರ ಎಂದ ಹೊಡಿದಿನ ನಾನು ನೀನು.
ಹೊಡಿತಿದ್ದಿ ಜಳಕ ಮಾಡಿ ಹೇಳಿ.
ಗುರ್ತೈತಿ ಹೋಗ್ ಮರಿಗೆ ಮೇವ್ ಕಟ್ಟೋಗಾಕ ಹರಿಬಾರ್ದ ತಂದು ಕೊಡ.
ಬರ್ತೈತ್ ತಗೋ. ಅರಿಬೆಲ್ದವ ಅರಿಬಿಲ್ಲದ ನೋಡಲ್ಲ.
ದೌಟ ಏನ್ ಮುಗ ತಂದು ಇಟ್ಟಿಲ್ಲ.
ನಾ ತಂದಿಟ್ಟಿಲ್ಲ, ಆಗ ನೀನ ತಂದಿಟ್ಟ ಕೆಸ ಮರ್ತಿ ನಗ್ತಿಲ್ಲ ಅಟ್ಟಕ್ಕಿಟ್ಟಕ. ಜಾಗ ಮಾಡಕ್ ಹೋಗಿ ಒಂದ್ ತಾಸ ಆತ, ಇವನ್ ದಿನ ಆಗಿಲ್ಲ. ಏ ಏನ ಏನ್ ಜಳಕ ಮಾಡತ್ತೀಯ? ಏನ ಡಾನ್ಸ್ ಮಾಡ್ಕೋತ ನಿತ್ಯ ನೀನ್? ನಿನ್ ಸಂಬಂಧ ಸಾಕಾಗೇತ್ ನನಗ. ಸಟಕ್ನ ಬಾ ಇನ್ನ.
ಬಾನಿ ಬಾನಿ ಭಂಡಾರ ತೋ ಬಾ.
ಏನ ಬಂಡಾರ ತಡಿ ತಗೊಂಬಾನಿ, ಇದ್ದೆಲ್ಲ ನಾ ಒಯ್ದು ಇವಂದ್ರ. ನೀ ಜಳಕ ಮಾಡಿರ
ಹಾ
ನಿನ್ ಬಾಳ ಹೋಗಾಕತ್ ನಿನ್.
ಓಕೆ.
ಇದ್ದೆಲ್ಲ ನಾ ಭಂಡಾರ ತಂದ್ ಕುಡ್ದು, ಇದ್ದೆಲ್ಲ ನನಗ್ ಚಪ್ಪಲ್ ತಂದ್ ಕುಡ್ದು, ಇದ್ದೆಲ್ಲ ನಾ ಟವಲ್ ಆಗಿವಲ್ಲ ಅರಿವಿ ಎಲ್ಲ ಇದ್ದೆಲ್ಲ ತಂದ್ ಕೊಡುದ್ ನಿನಗ. ಏನ್ ನೌಕರಿಗಾರ ಮಗ ಮಾಡ್ದಂಗ್ ಮಾಡ್ತೀವಿ ನೋಡ್ ನೀ ಯಾರ.
ತಂದು ಕೊಡದ ಮತ್ತೇನ ಏನ್ ಮಾಡ್ತಿ?
ಏನೇನ್ ಮಾಡ್ತಿದ್ದಾರ ಹಿಡಿ ಹೊಳಿತ ಕಲ್ಮಾರಿ ಕಳಿ ಅವ್ನ್.
ಭಂಡಾರ ಅಷ್ಟೇ.
ಬೀರಪ್ಪಜ್ಜಾಗ ಗಂಡ ಹೆಂಡತಿ ನಮ್ಮನಿ ನಡ್ಕೋತು ಹೊತ್ತೇರ್ರ ಸಾಕ ಅಜ್ಜನ ಭಂಡಾರ ಹಣ್ಣಿ ಮೇಲಂತು. ಹೊತ್ತೇರ್ ಹೊತ್ತು ಮುನುಗುತನ ಅವನ ನೆನಸ್ತು ಖರೆ, ಅವಂಗಾರ ಅನ್ಸಾಕಿಲ್ಲ. ನನ್ ಭಕ್ತ್ರಿ ನಮ್ಮನಿ ನನ್ ಬಿಡ್ಕೋತಾರ, ಒಂದ್ ಹೆಣ್ಣಾರಾಗ್ಲಿ ಗಂಡಾರಾಗ್ಲಿ ಕೊಡೋನು. ಮಗ್ಲಾಗ ಒಂದ್ ಮರಿ ಇತ್ತಂತಂದ್ರ ಅವಕ್ಕೂ ಒಂದ್ ಟೆನ್ಷನ್ ಇರಲ್ಲ, ಆರಾಮ್ ಇರ್ತಾವು. ನಮ್ಮ ಅತ್ತೆ ಅಕ್ಕರ ಒದರ್ತಾಳು ಮಕ್ಳ ಮರಿ ಆದ್ರ.
ಆ ಬೀರಪ್ಪಜಂದ ಸೇವಾ ದಿವಸ ಮಾಡ್ತ ಕರೆ ನೋಡ್ತಾನ ಅವ, ಹಿಂದೆಲ್ಲ ನಾಳೆ ಕಣ್ ತೆರೆದ ತೆರಿತಾನ. ಯಾಕ ಇಟ್ಟು ಭಕ್ತಿಯಿಂದ ನನಗಿಂದ ಭಂಡಾರ ಹಚ್ಚಿ ಬೀರಪ್ಪಜನ್ ತಾಕ ಹೋಗಿ ಏನ ಬೇಡ್ಕೊ ಬಂದೇನು ಮತ್ತ?
ಹ್ಮ್ ಭಕ್ತಿಯಿಂದ ಭಂಡಾರ ಹಚ್ಚೆ ನಾ ಹೇಳ್ದಂಗ ನನ್ ಗಂಡ ಕೇಳಿ ಅವ್ರ ಅವನ್ ಮಾತತಿ ಕೇಳೋದ್ ಬೇಡ.
ಹಾ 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 ಹ್ಮ್
ಆಮ್ಯಾಲ ಮತ್ತೊಂದ್ ಮದ್ವಿ ಗಿದ್ವಿ ಮಾಡ್ಕೋತನಂತಂದ್ರ ಬೀರಪ್ಪಜ್ಜ ಅವ್ನ್ ಹೆಣ್ಣೆಲ್ಲಿ ಸಿಗ್ಬಾರ್ದ ಅಂತ ಹೇಳಿ ಬೇಡ್ಕೊಂಡ್ ಬಂದ್ ಹಚ್ಚಿದ.
ಹ್ಮ್ ಹ್ಮ್ ಯಾರ ಏನಂದ್ರು ನಿನ್ನ ಮಾತ ಕೇಳದ ಮಾರ್ಯದವ್ರ ಮಾತು ಒಟ್ಟ ಕೇಳಂಗಿಲ್ಲ.
ನೀನ್ ಹಿ ಹಿ ಏ ಇಲ್ಲ ಇಲ್ಲ ಕೇಳೋಗ, ನಾ ಮುಂದ್ ಬಂದಿತ್ರ ಮಾತಾ ಬರಂಗಿಲ್ಲ ನೋಡ್ ನಿನಗ.
ನೀವ್ ನೋಡ್ರಿ ಅಂಜಕ್ ಬರ್ತೈತಿ, ಮತ್ ಬ್ಯಾರೆದಾಕಿನ ಮಾಡ್ಕೊ ಬಂದ ನಾನ್ ನಿನ್ ಕೈಯ ನಾನ್ ಬಾಳೆ ಆಕೈತಿ ಅಂದೆ, ಆಗೋದಿಲ್ಲ.
ಏ ಮಾಡ್ಕೊಂಬಾ ಮಾಡ್ಕೊಂಬಾ, ನಿನಗ್ ಯಾರ್ ಬ್ಯಾಡ ಅಂತಾರ. ಮಾಡ್ಕೊಂಡ್ ಬಂದ ಕೈಯ ಕಾಲ ಗಟ್ಟಿ ಇಟ್ಕೋ, ಆಮೇಲ್ ಕುರಿ ಕೈಯಾಕೋ ಅಡ್ಡಾಡಂಕ್ಯ.
ಮೊದ್ಲ ಹೇಳಿ ಕೇಳಿ ಉತ್ತರ ಕರ್ನಾಟಕ ಆಕ್ಟರ್ನೇ.
ಹೌದ್, ಆಕ್ಟರ್.
ಹಣ್ಣಿಕೇರಿ ಆಕ್ಟರ್ ಅಂದ್ರ ಪ್ರಸಿದ್ಧಿ ಇದೆಯ.
ಹೌದ, ಅನ್ನಾತಿದ್ರಲ್ಲಿ
ಹಾ, ಉತ್ತರ ಕರ್ನಾಟಕ ಜನಾನ ಅಂತೈತೆ.
ಅಂತಿದ್ದಾರ ನನಗ.
ಹಾ
ಆಗೊತ್ ಬಾ, ಇದೇನ್ ಸೋಗ್ ಮಾಡೋದೇನ ಬ್ಯಾಡ, ಇಟ್ಟೊಂದ್ ರಂಸಾಕ್ ಹೋಗ್ಬೇಡ.
ಹಾ
ನುಚ್ಚ್ ಮಾಡಿನಿ, ರೊಟ್ಟಿ ಮಾಡಿನಿ, ಪಲ್ಯ ಮಾಡಿನಿ, ಕಟ್ಕೊಂಡ್ ಕೆಸ ಕುರಿಗ್ ಹೋಗ್ಬಾ, ಶಾನ ಬಾಳದಿ.
ಹ್ಮ್ ಟೈಮ 12 ಆತು ನಡಿ. ಅಲ್ಲ, ಈ ರಾಯಣ ಜನ ಏನ್ ಹಾರಾತೈತಿ ನೋಡ ಮುಂದಿನ ವರ್ಷ ಅನಕ್ಕ.
ಇಂತಾರ ಏನ ಬರ್ಬೇಕ್ ನಮ್ಮ ಮನ್ಯಾಗ.
ಹಾ.